ಕಾವೇರಿ ಆರತಿ ಬಗ್ಗೆ ಕೇಂದ್ರ ಸಚಿವ ಹೆಚ್ಡಿಕೆ ವಿರೋಧ. ಕುಮಾರಸ್ವಾಮಿಯವರ ಆರೋಪಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ದೈವ ಭಕ್ತರು, ಹಾಗಾಗಿ ಕಾವೇರಿ ಆರತಿ ಮಾಡ್ತಾರೆ. ಯುಪಿಯಲ್ಲಿ ಗಂಗಾರತಿ ಮಾಡುತ್ತಿಲ್ಲವೇ? ಇದು ರಾಮಲಿಂಗಾರೆಡ್ಡಿಯವರ ಪ್ರಶ್ನೆ.
ಕುಮಾರಸ್ವಾಮಿ ಅವರು ಇದೇ ಪ್ರಶ್ನೆ ಮಾಡಿದ್ದಾರೆ ಸರ್, ಅವಶ್ಯಕತೆ ಇದೆಯಾ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ
ಮತ್ತು ಗಂಗಾರತಿ ಬಗ್ಗೆ
ಕೇಳಿ ಸರ್.
ಅದನ್ನು ಕೇಳಬೇಕಲ್ಲ. ಈಗ ಗಂಗಾರತಿ ಮಾಡ್ತಾರೆ, ಗೋದಾವರಿ ಮಾಡ್ತಾರೆ, ಕಾವೇರಿ. ಆಮೇಲೆ ಇನ್ನೊಂದು, ಬರೀ ಕಾವೇರಿ ಆರತಿ ಅಂದರೆ ಅಷ್ಟೇ ಅಲ್ಲ, ಜನ ಬರ್ತಾರೆ ಹೋಗ್ತಾರೆ, ಒಂದು tourism place, K R S ಜೊತೆಗೆ ಇದು ಒಂದು ಆ್ಯಡ್ ಆದರೆ ಆಮೇಲೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ ಅಲ್ವಾ.
Rituals, tourism.
ಆಮೇಲೆ ನಮ್ಮ ಡಿ ಸಿ ಎಮ್ ಸ್ವಲ್ಪ ಜಾಸ್ತಿ ಅಲ್ವಾ ದೈವಭಕ್ತಿ, ಅದರಿಂದ ಅವರು ಬೇರೆ ಬೇರೆ ಯಾವುದಕ್ಕೂ ಖರ್ಚು ಮಾಡ್ತಾರೆ. ಇದು ಒಂದು ಇದಲ್ವಾ, ನಮ್ಮ ಧಾರ್ಮಿಕ ವಿಚಾರ ಅಲ್ವಾ, ಮಾಡಿದ್ರೆ ತಪ್ಪೇನಿಲ್ಲ ಅಂತ ನನ್ನ ಅಭಿಪ್ರಾಯ. ಆಗಸ್ಟ್ ಹದಿನೈದಕ್ಕೆ ಪ್ಲಾಸ್ಟಿಕ್ ಮುಕ್ತ ಟೆಂಪಲ್ಸು, ಟೆಂಪಲ್ಸಲ್ಲಿ ಯಾವುದೇ ಕಾರಣಕ್ಕೂ ಆಗಸ್ಟ್ ಹದಿನೈದರ ಮೇಲೆ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಇವತ್ತು ಎಲ್ಲ ಯುವಗಳಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಅಲ್ಲೇ ಯಾವ ಅದಕ್ಕೆ ಟೈ ಎರಡು ತಿಂಗಳು ಟೈಮ್ ಕೊಟ್ಟಿದ್ದೀವಿ, ಎರಡು ತಿಂಗಳು ಟೈಮ್ ಕೊಟ್ವಿ.
ಇಲ್ಲ, one time use plastic.
ಯಾಕಂದರೆ ನಾಳೆನೇ ಅಂಗಡಿಯವ್ರು ಇಟ್ಕೊಂಡಿರ್ತಾರೆ, ನಾಳೆನೇ ಕ್ಲೋಸ್ ಮಾಡೋಕ್ಕಾಗಲ್ಲ. ಆಗಸ್ಟ್ ಹದಿನೈದು ಒಂದು ಟಾರ್ಗೆಟ್ ಕೊಟ್ಟಿದ್ದೀವಿ, ಅಷ್ಟೆಲ್ಲ ಅವ್ರು ರೆಡಿ ಮಾಡ್ಕೊಳ್ಳಿ ಅಷ್ಟೇ.
ಕುಮಾರಸ್ವಾಮಿ ಅವರು ಇದೇ ಪ್ರಶ್ನೆ ಮಾಡಿದ್ದಾರೆ ಸರ್, ಅವಶ್ಯಕತೆ ಇದೆಯಾ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ
ಮತ್ತು ಗಂಗಾರತಿ ಬಗ್ಗೆ
ಕೇಳಿ ಸರ್.
ಅದನ್ನು ಕೇಳಬೇಕಲ್ಲ. ಈಗ ಗಂಗಾರತಿ ಮಾಡ್ತಾರೆ, ಗೋದಾವರಿ ಮಾಡ್ತಾರೆ, ಕಾವೇರಿ. ಆಮೇಲೆ ಇನ್ನೊಂದು, ಬರೀ ಕಾವೇರಿ ಆರತಿ ಅಂದರೆ ಅಷ್ಟೇ ಅಲ್ಲ, ಜನ ಬರ್ತಾರೆ ಹೋಗ್ತಾರೆ, ಒಂದು tourism place, K R S ಜೊತೆಗೆ ಇದು ಒಂದು ಆ್ಯಡ್ ಆದರೆ ಆಮೇಲೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ ಅಲ್ವಾ.
Rituals, tourism.
ಆಮೇಲೆ ನಮ್ಮ ಡಿ ಸಿ ಎಮ್ ಸ್ವಲ್ಪ ಜಾಸ್ತಿ.